ಊಟ ಮಾಡಿದ್ರಾ ಇಲ್ಲ ಸರ್ ಮಾಡಬೇಕು ಊಟ ಅದು ಕಾಂಟ್ರಾಕ್ಟ್ ಅಮೌಂಟ್ ಐದ್ ಸಾವಿರ ಕೊಟ್ಟು ರಿನ್ಯೂವಲ್ ಮಾಡ್ಕಲ್ರಿ ಆಯ್ತಾ ದುಡ್ಡು ಅರ್ಜೆಂಟ್ ಆಗ್ಲಿಲ್ಲ ಅಂದ್ರು ನನ್ ಇದನ್ನ ಕೊಟ್ಟು ಪರವಾಗಿಲ್ಲ ಬಟ್ ನನ್ಗೆ ಕಾಸ್ ಕೊಟ್ಟ ಮೇಲೆ ನಾನು ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡೋದು ಆಯ್ತಾ ಅಡ್ಜಸ್ಟ್ ಮಾಡ್ಬೇಡಿ ಅಡ್ಜಸ್ಟ್ ಗೆಸ್ಟ್ ಏನೂ ಇಲ್ಲ ನೀವು ಏನೋ ರಾಜಕೀಯ ಮಾಡ್ಕ ಹೋಗಬೇಡಿ ನನ್ನತ್ರ ಏನೋ ನಡೆಯದು ಇಲ್ಲ ನೀವು ದುಡ್ಡು ಕೊಟ್ಟಿದಂಗೇನೇ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಸ್ಕೊಳೋಣ ಮತ್ತೆ ರಿನ್ಯೂವಲ್ ಆದ್ಮೇಲೆ ಕಾಂಟ್ರಾಕ್ಟ್ ಮತ್ತೆ ಮೊದ್ಲೆಂಗ್ ತರಲೆ ಮಾಡ್ತಿದ್ನೋ ಅವ್ರಿಗೆ ಮೆಂಟಲ್ ಟಾರ್ಚರ್ ಕೊಡ್ತಿದ್ನೋ ಅದೇ ತರ ಕೊಟ್ಕೊಂಡು ಹೋಗೋಣ ಯಪ್ಪ ಯಾವ್ರಿ ಸೈನ್ ಮಾಡ್ ಕೊಟ್ಕೊಡ್ತಾನೆ ಒಂದಿಂಗ್ ಒಂದ್ ವರ್ಷಕ್ಕೆ ರಿನಿವೆಲ್ಲ ಆಗುತ್ತೆ ಆಮೇಲೆ ನಾನ್ ಏನ್ ಬೇಕಾದ್ರು ಮಾಡ್ಕೋಬಹುದು ಅಂತ ಅನ್ಕೊಂಡಿರ್ಬೋದು ನೀವು ಯಪ್ಪ ಯಾ ಅಂದ್ರೂ ನಾನು ಸೈನ್ ಮಾಡಲ್ಲ ಇಲ್ಲ ಅರ್ಥ ಆಯ್ತಾ ಲೇಟ್ ಮಾಡಿದ್ರೆ ಹತ್ ಸಾವಿರ ಕೇಳ್ತೀನಿ ನಿಮ್ಗೆ ಮೂರಿಂದ ನಾಲ್ಕು ದಿವಸ ಟೈಮ್ ಕೊಡ್ತೀನಿ ಲೇಟ್ ಆದಷ್ಟು ನಿಮ್ಗೆ ತಲೆ ನಾವು ಸಂಜೆ ಅವ್ರು ಕೇಳ್ತಾರೆ ಯಾಕೆ ನಿಮ್ದು ಕಾಂಟ್ರಾಕ್ಟ್ ರಿನ್ಯೂ ಫಾರ್ಮ್ ಇನ್ನು ತಗೊಂಡ್ ಬರ್ತಿಲ್ಲ ಅಂತ ಅರ್ಥ ಆಯ್ತಾ ನೀವು ಲೇಟ್ ಮಾಡಿದ್ರೆ ಹತ್ ಸಾವಿರ ಆಗುತ್ತೆ ಇನ್ನು ಲೇಟ್ ಮಾಡಿದ್ರೆ ಹದಿನೈದು ಸಾವಿರ ಆಗತ್ತೆ ಅಲ್ಗೆ ಮುಗಿಯುತ್ತೆ ಅರ್ಥ ಆಯ್ತಾ ಆಮೇಲೆ ನಾನೇನು ಕೇಳೋದಿಲ್ಲ ನೀವ್ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗುತ್ತೆ ನಾನು ತುಂಬಾನೇ ಇಂಥ ಗೌರ್ಮೆಂಟ್ ಅಲ್ಲಿ ನಿಮ್ಮದವ್ರನ್ನ ತುಂಬಾ ಜನ ನೋಡಿದೀನಿ ಅರ್ಥ ಆಯ್ತಾ ಏನು ರಾಜಕೀಯ ಮಾಡ್ಬೇಡ್ರಿ ಏನು ತರಲೆ ಮಾಡಕ್ ಹೋಗ್ಬೇಡ್ರಿ ನನ್ಗೆಲ್ಲಾ ಗೊತ್ತಾಗತ್ತೆ ನೀವ್ ಏನೇನ್ ನಾಟಕ ಮಾಡ್ತೀರಾ ಯಾವ ಯಾವಾಗ ಇಲ್ಲೆಲ್ಲಿ ನಾಟಕ ಮಾಡ್ತೀರಾ ಯಾರು ಫೋನ್ ಮಾಡ್ತೀರಾ ಯಾರು ನಿಮ್ ಜೊತೆ ಸಾಥ್ ಕೊಟ್ಟವ್ರೆ ನೀವ್ ಯಾರಿಗೆಲ್ಲ ಫೋನ್ ಮಾಡ್ತೀರಾ ಅಂತೆಲ್ಲಾ ನನ್ಗೆ ಚೆನ್ನಾಗಿ ಗೊತ್ತು ನೀವೇನ್ ತಿಪ್ಪರ್ಲಾಗ ಹಾಕಿದ್ರೂನು ಕಾಂಟ್ರಾಕ್ಟ್ ನೀವ್ ಅಂತೂ ಫ್ರೀ ಆಗಂತೂ ಮಾಡ್ಕೊಡಲ್ಲ ಅರ್ಥ ಆಯ್ತಾ ಮೂರರಿಂದ ನಾಲ್ಕ್ ದಿವಸ ಮೂರರಿಂದ ನಾಲ್ಕ್ ದಿವ್ಸ ಒಳಗಡೆ ಆದ್ರೆ ಐದ್ ಸಾವಿರ ಅದ್ರ ಆದ್ರೆ ಹತ್ ಸಾವಿರ ಅದ್ರ ಮೇಲೆ ಆದ್ರೆ ಹದಿನೈದ್ ಸಾವಿರ ನಾನೊಂದು ಟೈಮ್ ಲಿಮಿಟ್ ಇಟ್ಕೊತೀನಿ ಈ ತಿಂಗಳು ಕೊನೆವರೆಗೂ ಆಮೇಲೆ ಇಲ್ಲ ಯುಕೆಸ್ಟು ಹನ್ನೆರಡ್ನೇ ತಾರೀಖ ಇಲ್ಲ ಇನ್ನೊಂದು ಟೆನ್ ಡೇಸ್ ಟೈಮ್ ಇಟ್ಕೊಂತೀನಿ ಅಷ್ಟೇ ಆಮೇಲೆ ಇಲ್ಲ ನಾನು ಇಂಜೆಕ್ಷನ್ ಟ್ರೂಮಲ್ಲಿ ಪರ್ಮನೆಂಟ್ ಆಗಿ ಕುತ್ಕೊತೀನಿ ನಾನು ಅಲ್ಲಿ ಎಷ್ಟು ವರ್ಷ ಎಷ್ಟು ವರ್ಷ ಇರ್ತಿರೋ ಜವಾಗಾನಲ್ಲಿ ಅಷ್ಟು ವರ್ಷದವರೆಗೂ ಇಂಜೆಕ್ಷನ್ ರೂಮ್ ಎಲ್ಲಾದ್ದು ಆಯ್ತು ಆಯ್ತು ಅನ್ನೋದಲ್ಲ ಏನು ಮಾಡಕ್ಕಾಗಲ್ಲ ನಿಮ್ ಕೈಲಿ ಕೊನೆವರೆಗೂ ಈಗಾಗ್ಲೇ ಶುರುವಾಗಿದೆ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಈಗಾಗ್ಲೆ ಶುರುವಾಗಿದೆ ಸಂಬಳ ಬೇರೆ ಆಗಿಲ್ಲ ಇಲ್ಲಿ ಮೇಲಿನಾದ ಏನು ಬೇರೆ ಇಲ್ಲ ಇನ್ ಮುಂದೆ ಶುರು ಆಗತ್ತೆ ಅರ್ಥ ಆಯ್ತಾ ನೀವು ಮಾಡಿದ ಮೊದ್ಲೇ ತಪ್ಪೇನು ಗೊತ್ತಾ ನಾನು ನಿದ್ರಾಕೊಂಡಿದ್ದು ನನ್ನ ನಿದ್ರ ಹಾಕೊಂಡು ನನ್ ಮನ್ಸಿ ನೆಮ್ಮದಿ ಹಾಳು ಮಾಡಿದ್ದೆ ನೀವು ಮೊದಲು ಮಾಡಿದ್ ತಪ್ಪು ಅದಕ್ಕೆ ಇದು ಪನಿಶ್ಮೆಂಟ್ ನಿಮ್ಗೆ ಅರ್ಥ ಆಯ್ತಾ ಹಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ನಾವ್ ರಿನ್ಯೂವಲ್ ಮಾಡಲ್ಲ ಮೇಡಮ್ ನೀವ್ ಏನೇ ಲಗ ಹಾಕಿದ್ರು ಯಾರ ಫೋನ್ ಮಾಡ್ಕೊಂಡ್ರು ಯಾರತ್ರ ಹೇಳ್ಸ್ಕೊಟ್ರು ಯಾರಿಂದ ಫೋನ್ ಮಾಡ್ಸಿದ್ರು ಏನೇ ನಾಟಕ ಮಾಡಿದ್ರು ನಾನಂತೂ ನಿಮ್ಗೆ ಕಾಂಟ್ರಾಕ್ಟ್ ರಿನ್ಯೂವಲ್ ಮಾಡ್ಕೊಡೋದಿಲ್ಲ ಯಾವ ಕಾರಣಕ್ಕೂ ಮಾಡ್ಕೊಡೋದಿಲ್ಲ ಅರ್ಥ ಆಯ್ತಾ ಕಾಸ್ ಕೊಡ್ಲಿಲ್ಲ ಅಂದ್ರೆ ಇದಕ್ಕೆ ಫಿಟ್ ಇಲ್ಲ ಗೌರ್ಮೆಂಟ್ ಗೆ ಕಾಂಟ್ರಾಕ್ಟ್ ಬೇಸಿಸ್ ಆಗ್ಲಿ ರೆಗ್ಯುಲರ್ ಬೇಸಿಸ್ ಆಗ್ಲಿ ಫಿಟ್ ಇಲ್ಲ ಅಂತ ಬರ್ತೇನೆ ಇನ್ ಮೂರ್ ತಿಂಗಳೊಳಗೆ ಈಚಿನ ಟರ್ಮಿನೇಟ್ ಮಾಡಿ ಅದ್ಲೈತೆ ಮೂರ್ ತರ ಆರ್ ತಿಂಗಳಿಗೆ ಟರ್ಮಿನೇಟ್ ಮಾಡ್ಬೇಕಾ ವರ್ಷಕ್ಕೆ ಟರ್ಮಿನೇಟ್ ಮಾಡ್ಬೇಕು ಮೂರ್ ತಿಂಗಳಿಗೆ ಟರ್ಮಿನಟ್ ಟರ್ಮಿನೇಟ್ ಮಾಡ್ಬೇಕಂತ ಮೂರ್ ಕಾಲಮ್ ಇದೆ ಓದಿದ್ದೀರಾ ಮೂರ್ ತಿಂಗಳಿಗೆ ಟರ್ಮಿನೇಟ್ ಮಾಡಿ ಅನ್ನೋ ಕಾಲಮೇ ಬರೀತೀನಿ ಕರ್ತಾಯ್ತಾ ಮೂರ್ ಮನೆಗೆ ಮನೆಗ್ ಹೋಗಿವ್ರಂತೆ ಹ್ಮ್ ಯಾರ ಹತ್ರ ಹೇಳ್ಕೋಬೇಡ್ರಿ ಮೋಹನ್ ಫೋನ್ ಮಾಡಿ ಹೇಳೋದಾಗ್ಲಿ ಮಂಜುನಾಥ್ ಅವ್ರ ಫೋನ್ ಮಾಡೋದಾಗ್ಲಿ ನ್ಯೂಸ್ ಗೆ ಫೋನ್ ಮಾಡಿ ಹೇಳೋದಾಗ್ಲಿ ಅಲ್ಲಿ ಇದನ್ನ ಆರೋಗ್ಯ ರಕ್ಷಾ ಸಮಿತಿ ಅವ್ರ ವಜೀರ್ ಗೆ ಫೋನ್ ಮಾಡೋದಾಗ್ಲಿ ಬೇರೆ ಯಾರ್ ಮಾಡೋದ್ರು ಮಾಡ್ಬೇಡಕ್ಕೆ ನನ್ಗೆಲ್ಲ ಗೊತ್ತಾಗತ್ತೆ ನೀವ್ ಯಾರು ಫೋನ್ ಮಾಡ್ದು ಅವ್ರು ನನ್ ಫೋನ್ ಮಾಡ್ತಾರೆ ಮತ್ತೆ ನೀವು ಇನ್ನೊಸೆಂಟ್ ಆಗಿ ಯಾರಿಗೂ ಫೋನ್ ಮಾಡ್ತೀರಾ ಅಣ್ಣ ನನ್ ಹಿಂಗೆ ಈ ತರ ಪ್ರಾಬ್ಲಮ್ ಆಗಿದೆ ನನ್ ಕೆಲಸ ಮಾಡಿಸ್ಕೊಡ್ರಿ ಅಂತ ನೀವ್ ಯಾರು ಫೋನ್ ಮಾಡಿ ಹೇಳ್ತಿರಲ್ಲ ಅವ್ರು ಹಿಂದೆನೆ ನನ್ಗೆ ಫೋನ್ ಮಾಡ್ತಾರೆ ನನ್ ಗೊತ್ತಾಗ್ಬಿಡುತ್ತೆ ಏನ್ ನೀವೇನ್ ಲಾಗ್ ಹಾಕಿದ್ರು ನನ್ ಕಡೆನೂ ಸೈನ್ ಮಾಡ್ಸ್ಕೊಳಕ್ ಆಗಲ್ಲ ಅತ್ತಾಯ್ತಾ ನೀವೇ ಇಂಜೆಕ್ಷನ್ ರೂಮ್ ಅಲ್ಲಿ ಏನೇ ನಾಟಕ ಮಾಡಿದ್ರು ಏನೇ ಏನೇ ಪ್ರಯತ್ನ ಮಾಡಿದ್ರು ನನ್ ಕಡೆಯಿಂದ ಅಂತೂ ನೀವ್ ಸೈನ್ ಮಾಡ್ಸ್ಕೊಳಕ್ ಆಗಲ್ಲ